ಎಲ್ಲ ಕಟ್ಟಿ ಕಟ್ಟಿಟ್ಟಿದ್ದೆಲ್ಲ ಆಯಿತು. ಇಷ್ಟಿದೆ. ವಾರ್ಡ್ರೋಬ್ ಎಲ್ಲ ಖಾಲಿ ಇದೆ, ಸ್ವಲ್ಪ ಎತ್ಕೊಳ್ಳೋದಿದೆ, ಅದನ್ನು ಖಾಲಿ. ಇಲ್ಲಿ ಬಟ್ಟೆ, ಇಲ್ಲೊಂದು ದೊಡ್ಡ ಮೂಟೆ. ಇಲ್ಲಿ ಮೇಡಮ್ ಮೇಡಮ್ ಕೂತಿದ್ದಾರೆ ಇಲ್ಲಿ. ಮೇಡಮ್, ಪುಟ್ಟಿ ಮೇಡಮ್, ದೊಡ್ಡರು ಕಿಕ್ಕಿ, ಊಟ ಮಾಡಲ್ವಾ? ಡಾಕ್ಟ್ರ್ ಹತ್ರ ಹೋಗೋಣ ನಡಿ. ಹೋಗಿ ಟೆಸ್ಟ್ ಮಾಡಿಸ್ಕೊಂಡು, ಊಟ ಯಾಕೆ ಮಾಡ್ತಿಲ್ಲ ಅಂತ ಕೇಳಿಸ್ಕೊಂಡು, ಒಂದು ಇಂಜೆಕ್ಷನ್ ಕೊಡಿಸ್ಕೊಂಡು, ಟಾನಿಕ್ ಬರ್ಸ್ಕೊಂಡು ಬರೋಣ. ದೃಷ್ಟಿ ತೆಗ್ಸೋಣ. ಬಂಗಾರ ಖುಷು, ಬಂಗಾರ ಖುಷು, ಬಂಗಾರ ಖುಷು, ಬಂಗಾರ ಖುಷು, ಬಂಗಾರ ಖುಷು, ಬಂಗಾರ ಖುಷು, ಬಂಗಾರ ಖುಷು. ಪುಟ್ಟಿ, ಪುಟ್ಟುಮಾ, ಪುಟ್ಟಿಮಾ, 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 ಈಶಾನಿ, ಟಾಟಾ ಹೋಗ್ತೀಯಾ? ಟಾಟಾ ಹೋಗ್ಬೇಕಾ? ಗಾಡಿನಲ್ಲಿ ಗಾಡಿನಲ್ಲಿ ಹೋಗ್ಬೇಕಾ? ಡೂಡೂರ್ ಕಿಕ್ಕಿ, ಐಸ್ ಕ್ರೀಮ್ ತಿನ್ನಕ್ಕೆ ಹೋಗೋಣ ಹೊರಗಡೆ, ಐಸ್ ಕ್ರೀಮ್ ತಿನ್ನಕ್ಕೆ ಹೋಗೋಣ. ಹಾಂ, ಬೇಕಾ? ಹೋಗೋಣ, ಡಾಕ್ಟ್ರ್ ಹತ್ರ ಹೋಗೋಣ. ಸೂಜಿ ಕೊಡಿಸ್ಲಾ? ಸೂಜಿ ಬೇಡ, ಇಂಜೆಕ್ಷನ್ ಬೇಡ. ಐಸ್ ಕ್ರೀಮು, ಐಸ್ ಕ್ರೀಮ್ ಬೇಕಾ ಈಶಾನಿ? ಹೋಗೋಣ ನಡಿ. ಬೆಲ್ಟ್ ತಗೋ, ಬೆಲ್ಟ್ ಬೆಲ್ಟ್ ಹಾಕೊಂಡು ಹೋಗ್ತೀಯಾ? ಬೆಲ್ಟ್ ಹಾಕೋಣ. ಬೆಲ್ಟ್ ಬೇಕಾ? ವಾಕಿಂಗ್ ಹೋಗ್ಬೇಕಾ? ಗಾಡಿ ಹೋಗ್ಬೇಕಾ? ಬಂಗಾರ ಪುಟ್ಟಿ, ಬಂಗಾರ ಪುಟ್ಟಿ. ದೇವ್ರ ಮನೆ ಶನಿವಾರ ಸಾಯಂಕಾಲ ಆಗಿದೆ. ಎಲ್ಲ ಶಿಫ್ಟ್ ಮಾಡಬೇಕು. ದೇವ್ರನ್ನ ಕೂಡ ಎಲ್ಲ ಕ್ಲೀನ್ ಮಾಡಿ ಶಿಫ್ಟ್ ಮಾಡಬೇಕು. ಪ್ಯಾಕಿಂಗ್ ಎಲ್ಲ ನಡೀತಾ ಇದೆ. ನಾನು ಸ್ವಲ್ಪ ಪ್ಯಾಕ್ ಮಾಡ್ತಾ ಇದ್ದೀನಿ. ಮೂವರ್ಸ್ ಪ್ಯಾಕರ್ಸ್ ಕೂಡ ಬರ್ತಾರೆ ಅಂತ ಹೇಳ್ತೀನಿ. ಇವತ್ತು ಸಂಡೇ, ಟೈಮ್ ಬಂದು ಟ್ವೆಲ್ ತರ್ಟಿ ಆಗಿದೆ. ಟ್ವೆಲ್ ತರ್ಟಿ ತರ್ಟಿ ಫೈವ್ ಆಗಿದೆ. ನಾನು ಇವಾಗ ಅಂದರೆ ನಿನ್ನೆನೇ ಎಲ್ಲ ಏನು ನೋ ಬ್ರೋಕರಲ್ಲಿ, ನೋ ಬ್ರೋಕರ್ ಆ್ಯಪಲ್ಲಿ ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ಎಲ್ಲ ಇರುತ್ತೆ. ಸೊ ಪ್ರತಿಯೊಂದು ಏನೇ ಒಂದು ನಮಗೆ ಎಲೆಕ್ಟ್ರಿಷಿಯನ್ದು ಸರ್ವಿಸ್ ಎಲ್ಲ ಬೇಕು ಅಂದರೆ, ಮತ್ತು ಅಲ್ಲಿನೇ ಇನ್ಸ್ಟಾಲೇಷನ್ದು, ಟಿ ವಿದು ಅದೆಲ್ಲನೂ ಪ್ರತಿಯೊಂದು ಸರ್ವಿಸ್ ನಮಗೆ ನೋ ಬ್ರೋಕರಲ್ಲೆಲ್ಲನೂ ಅವೈಲೇಬಲ್ ಇದೆ. ಸೊ ನೋ ಬ್ರೋಕರಲ್ಲಿ ಮನೆಗಳ್ನು ಕೂಡ ನೋಡ್ತಾ ಇದ್ನಲ್ವ, ಹಾಗೆಯೇ ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ದು ನಾನು ಆಲ್ರೆಡಿ ಬುಕ್ ಮಾಡಿ ಆನ್ಲೈನ್ ಪೇಮೆಂಟ್ ಎಲ್ಲ ಮಾಡಿಬಿಟ್ಟೆ. ಸೊ ಸೇಫ್ ಆ್ಯಂಡ್ ಸೆಕ್ಯೂರಿಟಿ ಇರುತ್ತೆ ಆನ್ಲೈನ್ ಪೇಮೆಂಟ್ ಎಲ್ಲ ಮಾಡಿದಾಗ. ಮತ್ತು ನಾವು ಒಂದು ಸಾರಿ ಮೂವರ್ಸ್ ಆ್ಯಂಡ್ ಪ್ಯಾಕರ್ಸಲ್ಲಿ ಹೋಗಿ ಅದರಲ್ಲಿ ನಾವು ಕ್ಲಿಕ್ ಮಾಡಿದಾಗ, ಅಂದರೆ ಏನೇನೋ ನಮ್ಮ ಹತ್ರ ಫರ್ನಿಚರ್ಸ್ ಇದೆ ಅದೆಲ್ಲ ಆಪ್ಷನ್ ಎಲ್ಲ ಇರುತ್ತೆ. ವುಡನ್ ಫರ್ನಿಚರು, ಗ್ಲಾಸ್ ಟೇಬಲ್ಲು ಅದೆಲ್ಲ ಇದೆಯಾ ಅಂತ ಸ್ವಲ್ಪ ರೈಟ್ ಕ್ಲಿಕ್ ಮಾರ್ಕೆಲ್ಲ ಮಾಡೋದಿರುತ್ತೆ. ಅದನ್ನೆಲ್ಲ ನಾನು ಮಾಡಿ ಹಾಗೆ ಎಲ್ಲ ಆದಮೇಲೆ ನಮಗೆ ಕಾಲ್ಸ್ ಬರ್ತಾ ಇರುತ್ತೆ. ನೋ ಬ್ರೋಕರ್ ಕಡೆಯಿಂದ ಕಸ್ಟಮರ್ ಸರ್ವಿಸ್ ಅಂತ ಅಂದ್ಬಿಟ್ಟು ಕಾಲ್ಸ್ ಬರ್ತಾ ಇರುತ್ತೆ. ಕನ್ಫರ್ಮೇಷನ್ ಕಾಲ್ ತೊಗೊಳೋಕ್ಕೆ ಅವರು ಬುಕ್ ಮಾಡ್ತೀರಾ, ಏನೇನು ಒನ್ ಬಿ ಎಚ್ ಕೆನಾ, ಟು ಬಿ ಎಚ್ ಕೆನಾ, ಒಂದು ಹಾಗೆಯೇ ಇದನ್ನು ತಗೊಳ್ತಾರೆ, ಲಿಸ್ಟ್ ಪರ ತಗೊಳ್ತಾರೆ. ಏನು ಫರ್ನಿಚರ್ ಇದೆ, ವುಡನ್ದು ಎಷ್ಟಿದೆ, ಮತ್ತು.
ಇದು ಫ್ರಿಡ್ಜು ಡಬಲ್ ಡೋರ್ ಇದೆಯಾ, ಈ ಥರದ್ದೆಲ್ಲ ಕೆಲವೊಂದು ಸಣ್ಣ ಪುಟ್ಟ ನಾವು ಅದರಲ್ಲಿ ಹೇಳ್ಬೋದು. ಅಂದರೆ ಇನ್ಫಾರ್ಮೇಷನ್ ಅವ್ರಿಗೆ ಒಂದು ಕೊಡ್ಬೋದು. ಸೊ ಕನ್ಫರ್ಮೇಷನ್ ತೊಗೊಂಡು ಫ್ರಮ್ ಅಡ್ರೆಸ್, ಇವಾಗ ಪ್ರೆಸೆಂಟ್ ನಾನಿರೋ ಒಂದು ಅಡ್ರೆಸ್ಸಿಂದ ಮೂವ್ ಆಗ್ತಾ ಇರೋ ಅಡ್ರೆಸ್, ನೆಕ್ಸ್ಟ್ ಹೊಸ ಮನೆಗೆ ಹೋಗ್ತಾ ಇದ್ದೀವಲ್ಲ ಆ ಮನೆ ಲೊಕೇಶನ್ ಕೂಡ ನೀವು ಬೇಕು ಅಂದರೆ ಅವ್ರು ಅವ್ರಿಗೆ ಅಂದರೆ ಅಪ್ಲಿಕೇಶನೆಲ್ಲ ಎಲ್ಲ ಇರುತ್ತೆ ಆ್ಯಪಲ್ಲಿನೇ, ನೋ ಬ್ರೋಕರ್ ಆ್ಯಪಲ್ಲಿನೇ ಎಲ್ಲ ಅದರಲ್ಲಿನೇ ಅಡ್ರೆಸ್ ನಾನು ಹಾಕ್ಬಿಟ್ಟಿದ್ದೀನಿ, ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀನಿ. ಮತ್ತು ಅವ್ರು ಇನ್ನೂ ಒಂದು ಸಾರಿ ಫೋನ್ ಮಾಡಿ ಕೇಳಿದಾಗ ಸೊ ಆವಾಗ ನಾವು ಅವ್ರಿಗೆ ಹೇಳಬೇಕಾಗುತ್ತೆ. ಇಲ್ಲ ವಾಟ್ಸಪ್ಪಲ್ಲಿ ಕೂಡ ಅವರು ಲೊಕೇಶನ್ ಸೆಂಡ್ ಮಾಡಿ ಅಂತ ಹೇಳಿದಾಗ, ಸೊ ಕರೆಂಟ್ ಲೊಕೇಶನ್ ಏನಿರುತ್ತೆ ಇಲ್ಲಿಂದ ನಾವು ಇವಾಗ ಪ್ರೆಸೆಂಟ್ ಇರೋ ಲೊಕೇಶನಿಂದ ಮತ್ತು ಏನು ಶಿಫ್ಟ್ ಆಗ್ತೀವಲ್ಲ ಆ ಲೊಕೇಶನ್ ಕೂಡ ಸೆಂಡ್ ಮಾಡ್ಬೋದು. ಮತ್ತು ಅಪ್ಡೇಟ್ ಮಾಡಿದ್ರು ಕಾಲಲ್ಲಿ ಅವ್ರು ಇದ್ದೇ ಇರ್ತಾರೆ, ಅದರಲ್ಲಿ ನಾವು ಹೇಳ್ಬೋದು ಹೀಗೆ ಇಲ್ಲಿ ಬರುತ್ತೆ ಈ ಥರ ಅಂತ. ಸೊ ಅಂದರೆ ರೋಡ್ ಬಗ್ಗೆ ಎಲ್ಲ ಕೇಳ್ತಾರೆ, ಅಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ಅಂದರೆ ಎಷ್ಟು ಟೆನ್ ಫೀಟ್ ವೈಡ್ ರೋಡ್ ಇದೆಯಾ, ಇಲ್ಲ ತರ್ಟಿ ಫೀಟ್ ವೈಡ್ ರೋಡ್ ಇದೆಯಾ, ಗಾಡಿ ನಿಲ್ಲಿಸ್ಬೋದಾ, ಪಾರ್ಕಿಂಗ್ ಪರ್ಮಿಷನ್ ಇದೆಯಾ, ಪಾರ್ಕಿಂಗ್ ಮಾಡ್ಬೋದಾ, ಆ ಥರದ್ದೆಲ್ಲ ಸ್ವಲ್ಪ ಕನ್ಫರ್ಮೇಷನ್ ಮಾಡ್ಕೊಳ್ತಾರೆ. ನಾವು ಕರೆಕ್ಟಾಗಿ ಅವ್ರಿಗೆ ಒಂದು ಏನು ಅಲ್ಲಿದು ಇನ್ಫಾರ್ಮೇಷನ್ ಈ ಥರ ಹೌದು ಮನೆ ಮುಂದೆ ಇಷ್ಟು ಒಂದು ವೈಡಾಗಿರೋ ರೋಡ್ ಇದೆ, ಟೆನ್ ಫೀಟು ಸಿಕ್ಸ್ ಫೀಟು ಎಷ್ಟು ರೋಡ್ ಅದು ನಾವು ಕರೆಕ್ಟಾಗಿ ಹೇಳಿದ್ರೆ ಅವರು ಸ್ಮಾಲು ಮೀಡಿಯಮು ಲಾರ್ಜು ಗಾಡಿ ಏನಿರುತ್ತಲ್ಲ ಅಂದರೆ ಗೂಡ್ಸ್ ಕ್ಯಾರಿಯರ್ ಏನಿರುತ್ತಲ್ಲ ಆವಾಗ ಅವರು ಆ ರೋಡ್ಗೆ ಕರೆಕ್ಟಾಗಿ ಫಿಟ್ ಆಗೋ ಒಂದು ಗಾಡಿನ ಕೂಡ ಅವರು ಹೇಳ್ತಾರೆ. ಮತ್ತು ಜಾಸ್ತಿ ನಮ್ಮ ಹತ್ರ ಏನಾದರೂ ಮನೇಲಿ ಐಟಮ್ಸ್ ಇದೆಯಾ ಅಂದಾಗ ಡಬಲ್ ಟ್ರಿಪ್ ಕೂಡ ಮಾಡ್ತಾರೆ, ಸ್ವಲ್ಪ ಡಿಸ್ಕೌಂಟ್ ಕೊಡ್ತಾರೆ. ಇವು ವುಮೆನ್ಸ್ ಡೇ ಇರೋದ್ರಿಂದ ಇವಾಗ ಡಿಸ್ಕೌಂಟ್ ಕೊಡ್ತಾ ಇದ್ದಾರಂತೆ. ಹಾಗಾಗಿನೇ ಇದನ್ನೆಲ್ಲ ಸ್ವಲ್ಪ ಮಾತಾಡಿ ಕೂತ್ಕೊಂಡು ನಾನು ಇಷ್ಟೊತ್ತು ಇವಾಗ ಎರಡು ದಿವಸದಿಂದ ಫೋನಲ್ಲಿ ಮಾತಾಡ್ತಾನೆ ಇದ್ದೀನಿ ಅವ್ರ ಹತ್ರ. ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಮಾಡೋಣ ಬಿಡು, ಏನಂತೆ ಇವಾಗ ಅರ್ಜೆಂಟು, ಖಾಲಿ ಮಾಡೋಣ, ಏನಂತೆ ಅರ್ಜೆಂಟು ಅಂತಾರೆ. ಆಗೋ ಕೆಲಸ ಫಟ್ ಅಂತ ಫಟ್ ನೋಡಿ ನನಗೆ ಎಷ್ಟು ಟಯರ್ಡ್ ಆಗಿದೆ, ಆಲ್ರೆಡಿ ಟಯರ್ಡ್ ಕಾಣಿಸ್ತಾ ಇದೆ, ತುಂಬ ಕೆಲಸ ಇದೆ. ಬಾಕ್ಸ್ಗಳ್ನೆಲ್ಲ ವಾಶ್ ಮಾಡಿದೆ, ಕಿಚನಲ್ಲಿರೋ ಕಂಟೈನರ್ ಬಾಕ್ಸ್ಗಳು ಇಷ್ಟು ಹಬ್ಬಕ್ಕೆ ಏನೂ ಇರಲೇಬಾರ್ದು ಕೆಲಸ. ದೇವ್ರನ್ನೆಲ್ಲ ಎಲ್ಲ ವಾಶ್ ಮಾಡಿದೆ, ವಿಗ್ರಹಗಳು ಹೊಸ ಮನೆಗೆ ಪೂಜೆಗೆ ತೊಗೊಂಡು ಹೋಗೋದು, ವಿಗ್ರಹ ವಾಶ್ ಮಾಡಿದೆ. ನಿನ್ನೆಯಿಂದ ಬಾಕ್ಸ್ಗಳೆಲ್ಲ ಕಿಚನಲ್ಲಿರೋ ಕಂಟೈನರ್ ಬಾಕ್ಸ್ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ, ಬಿಸಿಲಿಗೆ ಒಣಗಿಸಿ ಒಣಗಿಸಿ ಇಡ್ತಾಯಿದ್ದೀನಿ. ಮತ್ತು ಏನು ಎಕ್ಸ್ಪೈರಿ ಆಗಿರೋ ಐಟಮ್ಗಳ್ನೆಲ್ಲ ಎಲ್ಲ ಇದನ್ನು ಮಾಡ್ತಾಯಿದ್ದೀನಿ, ಡಸ್ಟ್ಬಿನ್ಗೆ ಹಾಕ್ತಾಯಿದ್ದೀನಿ. ಆಮೇಲೆ ಮೂಟೆ ಎಲ್ಲ ಬಟ್ಟೆಗಳ್ನ ನಂದೇನು ವಾರ್ಡ್ರೋಬಲ್ಲಿ ಸಿಕ್ತು ಆಲ್ರೆಡಿ ಎಲ್ಲ ನಾನು ರೆಡಿ ಮಾಡಿರ್ತೀನಿ. ಹೆಣ್ಮಕ್ಳಿಗೆ ತುಂಬ ಟೆನ್ಷನ್ ಇರುತ್ತಲ್ವ, ಹೀಗೆ ನಾನು ಈ ಥರ ಹೇಳಿದ್ರೆ ನಮ್ಮ ಮನೆಯಲ್ಲಿ ಈ ಥರ ನಿಧಾನ ಮಾಡೋಣ ಹಾಗೆ ಹೀಗೆ ಅಂತಾರೆ. ಸೊ ಬ್ಯಾಂಕಿಂದನೂ ಅಷ್ಟೇ ನೆಫ್ಟ್ ಮಾಡೋದಿರುತ್ತೆ, ಹ್ಯೂಜ್ ಅಮೌಂಟ್ ಇರುತ್ತೆ. ಅದೇನು ಹತ್ತು ಸಾವಿರ ಐದು ಸಾವಿರ ಒಂದು ಸಾವಿರ ಅಮೌಂಟ್ ಇರಲ್ಲ ಅದು. ನಾವು account number name I F S C ಅದೆಲ್ಲನೂ ನೀಟಾಗಿ ಎರಡು ಮೂರು ಸಾರಿ ನೋಡಿಕೊಂಡು ಮಾಡಿ ಕನ್ಫರ್ಮ್ ಮಾಡಿಕೊಂಡು ನೆಫ್ಟು ಆರ್ ಟಿ ಜಿ ಎಸ್ ಎಲ್ಲ ಹುಷಾರಾಗಿ ಮಾಡಬೇಕು. ಇದೆಲ್ಲ.
ಈ ಥರದ್ದು ತುಂಬ ಹುಷಾರಾಗಿ ಇರೋ ಜವಾಬ್ದಾರಿಗಳು ಇದನ್ನೇ ಹೇಳೋದು, ರೆಸ್ಪಾನ್ಸಿಬಿಲಿಟಿ ಅಂತ ಹೇಳೋದು. ಒಂದು ರೂಪಾಯಿ ಎರಡು ರೂಪಾಯಿ ಮಾತಲ್ಲ ಇದು. ಕಷ್ಟಪಟ್ಟು ದುಡ್ದಿರೋ ದುಡ್ಡು ಬ್ಯಾಂಗ್ಳೂರಲ್ಲಿ ಒಂದು ಮನೆ ಮಾಡ್ಕೊಳ್ಬೇಕು ಅಂದರೆ ಗಂಡು ಮಕ್ಳಿಗೆ ಎಷ್ಟು ಕಷ್ಟ ಇದೆ. ಅಂಥದ್ರಲ್ಲಿ ನಾನು ಎಲ್ಲನೂ ಪ್ರತಿಯೊಂದನ್ನು ಇವತ್ತುವರೆಗೂ ನಾನು ಯಾರ ಸಹಾಯ ಇಲ್ದಲೇ, ಯಾರ ಹತ್ರನೂ ನಾನು ಕೈ ಚಾಚದಲೇ ಯಾವುದೇ ಆಗಲಿ ಒಂದು ಏನೋ ಒಂದು ಶಿಫ್ಟಿಂಗೋಸ್ಕರ ಒಂದು ಮೊಳೆ ಹೊಡೆಯೋಕ್ಕೆ ಕೂಡ ನಾನು ಇವನ್ ನಾನು ಯಾರಿಗೂ ಯಾವುದಕ್ಕೂ ಕರೆದಿಲ್ಲ, ಹೆಲ್ಪ್ ತೊಗೊಂಡಿಲ್ಲ, ಇಷ್ಟೆಲ್ಲ ಮಾಡ್ತಾಯಿದ್ದೀನಿ. ಸೊ ಹೀಗೆ ಕೆಲವೊಬ್ಬರ ಮನೆಯಲ್ಲಿ ಪೃಥ್ವಿರಾಜ್ ಚೌಹಾಣ್ ಅಂತ ಗಂಡು ಮಕ್ಳು ಇರ್ತಾರೆ, ಕೆಲವೊಂದು ಮನೆಯಲ್ಲಿ ಝಾನ್ಸಿ ರಾಣಿ ಕಿತ್ತೂರು ಚೆನ್ನಮ್ಮ ಥರ ಹೆಣ್ಮಕ್ಳು ಇರ್ತಾರೆ. ಹೀಗೆ ಅಂದರೆ ಈ ಥರ ಇರುತ್ತೆ ಸಿಚುವೇಶನ್ನು, ಹ್ಯಾಂಡಲ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಪೃಥ್ವಿರಾಜ್ ಚೌಹಾಣ್ ಥರ ಇರೋ ಗಂಡು ಮಕ್ಳು ಇದ್ದಾರೆ ಮನೆಯಲ್ಲಿ ಅಂದರೆ ಓಕೆ, ಎಲ್ಲ ರೆಸ್ಪಾನ್ಸಿಬಿಲಿಟಿ ಅವ್ರ ಹತ್ರ ಇರುತ್ತೆ. ಬಟ್ ನಮ್ಮ ಮನೆಯಲ್ಲಿ ಈ ಸಿಚುವೇಶನ್ ಹೀಗಿದೆ. ನನಗೆ ಅದಕ್ಕೆ ಸ್ವಲ್ಪ ನನಗೆ ಫಿಸಿಕಲಿ ಟಯರ್ಡ್ ಆಗಿದೆ ಅಷ್ಟೇ. ಸೊ ಇನ್ನೂ ಸ್ವಲ್ಪ ಇಲ್ಲಿಂದ ಫುಲ್ ಖಾಲಿ ಮಾಡ್ಕೊಂಡು ಹೋದ್ಮೇಲೆ ಮತ್ತೆ ಅಗೇನ್ ನಾನು ಬ್ಯಾಂಕಿಗೆ ಹೋಗಿ R T G S NEFT ಎಲ್ಲ ಮಾಡೋದಿದೆ, ಅದು ಕೆಲಸನೂ ಇದೆ. ಅವ್ರಿಗೆ ಎಲ್ಲ ಇಲ್ಲಿಂದ ಅಲ್ಲಿ ಎಲ್ಲ ಅಕೌಂಟೆಲ್ಲ ಟ್ರಾನ್ಸ್ಫರ್ ಎಲ್ಲ ಆಗೋದು ಅದು ಎಲ್ಲ ಇದೆ. ಮತ್ತು ಅಡ್ರೆಸ್ಗಳು ಚೇಂಜ್ ಮಾಡಿಸ್ಬೇಕು, ಆಧಾರ್ ಕಾರ್ಡಲ್ಲಿ, ಬ್ಯಾಂಕಲ್ಲಿ ಅಲ್ಲಿ ಹೋಗಿ ಅಡ್ರೆಸ್ಗಳು ಚೇಂಜ್ ಮಾಡಿಸ್ಬೇಕು, ಅಗ್ರಿಮೆಂಟ್ ಪೇಪರ್ಗಳು ರೆಡಿ ಮಾಡಿಸ್ಬೇಕು. ಸೊ ಗ್ಯಾಸ್ ಗ್ಯಾಸ್ ಬಿಲ್ದು ಅದು ಅಡ್ರೆಸ್ ಚೇಂಜ್ ಮಾಡಬೇಕು. ಇಷ್ಟೊಂದೆಲ್ಲ ಕೆಲಸ ಇರುತ್ತೆ. ಒಂದು ಮನೆ ಶಿಫ್ಟಿಂಗ್ ಅಂದರೆ ಸುಮ್ಮನೆ ತಮಾಷೆ ಅಲ್ಲ ಅಲ್ವಾ? ಹಾಗಾಗಿನೇ ಬಿಸಿಲು ಬೇರೆ ಇವಾಗ ಜಾಸ್ತಿ ಇದೆ. ನಾನಂತೂ ಹೊರಗೇ ಹೋಗಿಲ್ಲ. ಇವತ್ತು ನಮ್ಮ ಹೊಸ ಮನೆ ಓನರು ಸತ್ಯನಾರಾಯಣ ಪೂಜೆಗೆ ಕರೆದಿದ್ರು. ಗೃಹ ಪ್ರವೇಶ ಇದೆ, ನಮ್ಮನೆ ಗೃಹ ಪ್ರವೇಶನೇ ಅಂತ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ, ನೀವು ಬರಲೇಬೇಕು ಬರಲೇಬೇಕು ಅಂದಿದ್ರು. ಟೆನ್ ಓ ಕ್ಲಾಕ್ ನಾನು ಹೋಗಬೇಕಾಗಿತ್ತು ಮಾರ್ನಿಂಗ್ ಪೂಜೆಗೆ, ಅದಕ್ಕೂ ನಾನು ಹೋಗಿಲ್ಲ. ನಮ್ಮ ಮನೆಯವರು ಅವರು ಆಫೀಸ್ಗೆ ಹೋದರು ಕೆಲಸಕ್ಕೆ. ಮತ್ತು ನಾನು ಒಬ್ಬಳೇ ಹೇಗಪ್ಪ ಗಾಡಿ ತೊಗೊಂಡು ಹೋಗೋದು ಅಂದ್ಬಿಟ್ಟು ಮತ್ತೆ ನಾನು ನೋಡೋಣ ಸಾಯಂಕಾಲ ನಮ್ಮ ಮನೆಯವ್ರು ಮಧ್ಯಾಹ್ನ ಏನಾದರೂ ಸಾಯಂಕಾಲ ಬಂದರೆ ಹೋಗೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೀನಿ. ಬನ್ನಿ ತೋರಿಸ್ತೀನಿ ಬಾಕ್ಸ್ಗಳು ಏನೇನು ತೊಳೆದಿಟ್ಟಿದ್ದೀನಿ ಅಂತ. ಸುಮ್ಮ ತುಂಬ ಟಯರ್ಡ್ ಆಗಿದೆ ನಂಗೆ ನಿಜವಾಗ್ಲೂ, ತುಂಬ ಸುಸ್ತಾಗ್ತಾಯಿದೆ. ಇದಿಷ್ಟು ಬಾಕ್ಸ್ ಎಲ್ಲನೂ ವಾಶ್ ಮಾಡಿಬಿಟ್ಟಿದ್ದೀನಿ. ವಾಶ್ ಮಾಡಿ ಎಲ್ಲ ಇಲ್ಲಿ ಇದೇನು ಜಗಲಿ ಇದೆಯಲ್ವ, ಇದು ಕಲ್ಲು, ಇದನ್ನೆಲ್ಲನೂ ಒರೆಸಿದ್ದೀನಿ. ನೆನ್ನೆ ಒರೆಸಿ ನಿನ್ನೆ ಎಲ್ಲ ಇಡೀ ದಿವಸ ಈ ಬಾಕ್ಸ್ ಎಲ್ಲ ಸೋಪು ಬಿಸಿನೀರು ಹಾಕಿ ವಾಶ್ ಮಾಡಿಟ್ಟಿದ್ದೀನಿ. ಅಲ್ಲೊಂದು ಮನಿ ಪ್ಲಾಂಟ್ ಇದೆ, ಅಲ್ಲಿದೆಲ್ಲ ಖಾಲಿ ಆಯ್ತು ನೋಡಿ ಬಾಕ್ಸ್ ಎಲ್ಲ, ಅಲ್ಲಿದನ್ನು ತೆಗೆದುಬಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಎಣ್ಣೆ ಬಾಟಲ್ಸ್ ಎಲ್ಲ ಇದೆ, ಬಿಸಿನೀರು ಸೋಪ್ ಪೌಡ್ರ್ ಹಾಕಿ ವಾಶ್ ಮಾಡಬೇಕು. ಇಲ್ಲೆಲ್ಲನೂ ನೋಡಿ ಒಣಗೋಗಿಟ್ಟಿದೆ.
ಇಷ್ಟೊಂದೆಲ್ಲ ಬಾಕ್ಸ್ ನೀಟಾಗೆಲ್ಲ ವಾಶ್ ಮಾಡಿಬಿಟ್ಟು ಒಣಗೋಕಿಟ್ಟಿದ್ದೀನಿ. ದೇವ್ರ ಮನೇಲೂ ಅಷ್ಟೇ, ವಿಗ್ರಹ ಮತ್ತು ಫೋಟೋ ಯಾವುದೇ ತಗೊಂಡು ಹೋಗೋದಿದೆ ಅದು ಮಾತ್ರ ನಾನು ಕ್ಲೀನಾಗಿ ವಾಶ್ ಮಾಡಿಟ್ಟಿದ್ದೀನಿ. ವಿಗ್ರಹಗಳು ಇದಿಷ್ಟು, ಈ ತಟ್ಟೆನಲ್ಲಿರೋದು ಮತ್ತು ಕೃಷ್ಣ ವಿಗ್ರಹ ತಗೊಂಡು ಹೋಗ್ತೀನಿ. ತಟ್ಟೆನಲ್ಲಿರೋದು ಲಕ್ಷ್ಮೀನಾರಾಯಣ, ಗಣೇಶ, ಸುಬ್ರಹ್ಮಣ್ಯ, ಶ್ರೀಕೃಷ್ಣ, ಆಮೇಲೆ ನಮ್ಮ ಮನೆ ಕುಲದೇವರು, ನಮ್ಮ ಕುಲದೇವರು ಇವರು, ಮತ್ತು ದತ್ತಾತ್ರೇಯ ಫೋಟೋ ಮತ್ತು Lakshminarayan photo, Lakshminarayan photo, Dattatreya photo, Kalamma photo, ಇಷ್ಟು ತಗೊಂಡು ಹೋಗ್ಬಿಟ್ಟು ಬಾಕಿ ಏನು ದೇವ್ರ ವಿಗ್ರಹ ಫೋಟೋಸ್ ಎಲ್ಲ ಇದೆಯಲ್ಲ ಅದನ್ನು ಮತ್ತೆ ಯುಗಾದಿ ಹಬ್ಬಕ್ಕೆ ಬೇಕು ಅಂದರೆ ಜೋಡಿಸ್ಕೊಂಡ್ರಾಯ್ತು, ನೋಡೋಣ ಅಂದ್ಬಿಟ್ಟು. ಸೊ ಸೋಮವಾರ ಬೆಳಗ್ಗೆ ಹತ್ತನೇ ತಾರೀಕು ಐದು ಗಂಟೆಗೆ ಸರಿಯಾಗಿ ನಾಲ್ಕೂವರೆ ಐದು ಗಂಟೆಗೆ ಹೊಸ ಮನೆ ಗೃಹ ಪ್ರವೇಶ ಮಾಡ್ತಾಯಿದ್ದೀವಿ. ಹಾಲು ಉಕ್ಕಿಸ್ತಾ ಇದ್ದೀವಿ. ತುಂಬಿದ ಬಿಂದಿಗೆ ತೊಗೊಂಡು ಹೋಗಿ ಮನೆಯಲ್ಲಿ ಇಡಬೇಕು. ಅದ್ರ ಜೊತೆಗೆ ಬೇಳೆ, ಬೆಲ್ಲ ಮತ್ತು ಉಪ್ಪು ಇದೆಲ್ಲ ತೊಗೊಂಡು ಹೋಗಬೇಕು. ಹೊಸ ಹಾಲಿನ ಪ್ಯಾಕೆಟು, ಹೊಸ ಪಾತ್ರೆ ತೊಗೊಂಡು ಹೋಗಬೇಕು. ಮತ್ತು ದೇವ್ರ ಫೋಟೋಗಳು, ನಮ್ಮ ಕುಲದೇವಿ ಫೋಟೋ ಮತ್ತು ದತ್ತಾತ್ರೇಯ, ಆಮೇಲೆ ಲಕ್ಷ್ಮೀನಾರಾಯಣ ಫೋಟೋ ತೊಗೊಂಡು ಹೋಗಿ ಇಡೋದು, ಪೂಜೆ ಮಾಡೋದು. ಅದಾದಮೇಲೆ ಎಲ್ಲ ಐಟಮ್ಸ್ ಎಲ್ಲ ಶಿಫ್ಟ್ ಆದಮೇಲೆ ನಾವು ಆಮೇಲೆ ಮತ್ತೆ ಏನು ದೇವ್ರ ವಿಗ್ರಹಗಳು ಇನ್ನೂ ಸ್ವಲ್ಪ ಇದೆಯಲ್ಲ ಅದನ್ನು ವಾಶ್ ಮಾಡಿಡೋದು. ಬೇಕಾಗಿರುವಷ್ಟು ಫೋಟೋಸ್ ಮಾತ್ರ ದೇವ್ರ ಮನೇಲಿ ಇಡ್ತೀನಿ. ಮತ್ತು ಎಕ್ಸ್ಟ್ರಾ ಏನಾದ್ರು ಏನಾದರೂ ಫೋಟೋಸ್ ಇದ್ದರೆ ವಾಶ್ ಮಾಡಿ ಗಂಧ ಇಟ್ಬಿಟ್ಟು ಬೇರೆ ಕಡೆ ಒಂದು ಕಡೆ ಎತ್ತಿಡ್ತೀನಿ. ದೇವ್ರ ಮನೆ ಮೇಲೇ ಎತ್ತಿಡ್ಬೋದು ಅಂತ ಒಂದು ಶುದ್ಧವಾಗಿರೋ ಜಾಗದಲ್ಲಿ ಎಕ್ಸ್ಟ್ರಾ ಇಡೋದನ್ನು ಎತ್ತಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ದೇವ್ರ ಮನೆಗೆ ಬೇಕಾಗಿರೋ ದೀಪಗಳೂ ಅವೆಲ್ಲನೂ ಅಷ್ಟೇ, ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡು ಮಿಕ್ಕಿದ್ದೆಲ್ಲ ನಾನು ಮೂಟೆ ಕಟ್ಬಿಟ್ಟು ಸ್ಟೋರೇಜ್ ಏನಿರುತ್ತಲ್ಲ, ಎಕ್ಸ್ಟ್ರಾ ಸ್ಟೋರೇಜ್ ಕ್ಯಾಬಿನೆಟ್ ಏನಿರುತ್ತೆ ಟಾಪಲ್ಲಿ ಅಲ್ಲಿಟ್ಬಿಡ್ತೀನಿ. ಹೀಗೆ ತುಂಬ ಕೆಲಸಗಳಿದೆ, ತುಂಬ ನನಗೂ ಒಂದು ಸುಸ್ತಾಗ್ತಾಯಿದೆ, ಆದ್ರೂ ಮಾಡಲೇಬೇಕು. ಸ್ವಲ್ಪ ರೆ ಒಂದು ಅರ್ಧ ಗಂಟೆ ರೆಸ್ಟ್ ತೊಗೊಳ್ಳೋದು, ಕಂಟಿನ್ಯೂಸ್ ಆಗಿ ಕೆಲಸ ಮಾಡೋದು, ಈ ಒಂದು ರೆಸ್ಟ್ ತೊಗೊಳ್ಳೋದು, ಸ್ವಲ್ಪ ಫ್ರೂಟ್ಸ್ ತಿನ್ನೋದು, ನೀರು ಕುಡಿಯೋದು, ಈ ಥರ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಎಲ್ಲ ಬಟ್ಟೆಗಳು ಮೂಟೆ ಕಟ್ಟಿಟ್ಬಿಟ್ಟಿದ್ದೀನಿ. ನಾಳೆ ಬೆಳಗ್ಗೆ ಶಿಫ್ಟ್ ಆದಮೇಲೆ ನನಗೆ ಸ್ವಲ್ಪ ಸಮಾಧಾನ ಆಗುತ್ತೆ, ಸ್ವಲ್ಪ ಸಮಾಧಾನ ಆಗುತ್ತೆ. ತದನಂತರ ಬುಧವಾರ ಹನ್ನೊಂದು ಗಂಟೆಗೆ ಸರಿಯಾಗಿ ಗೂಡ್ಸ್ ಕ್ಯಾರಿಯರ್ ವೆಹಿಕಲ್ ಬರುತ್ತೆ, ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ಅವ್ರು ಬರ್ತಾರೆ. ಅದೆಲ್ಲ ಅರ್ಧ ಗಂಟೆ ಕೆಲಸ. ಆಲ್ರೆಡಿ ನಮ್ಮ ಮನೆಯಲ್ಲಿ ಎಲ್ಲ ಪ್ಯಾಕ್ ಮಾಡಿಟ್ಬಿಟ್ಟಿದ್ದೀನಿ ನಾನು. ಏನು ನಾನು ಕರ್ ಕರಿತಾ ಇರೋದು ಮೂವರ್ಸ್ ಪ್ಯಾಕರ್ಸ್ಗೆ ಹೇಳಿರೋದು ಅಂದರೆ, fridge, washing machine, T V ಎಲ್ಲ ಬಬಲ್ ರ್ಯಾಪ್ ಮಾಡಿಬಿಟ್ಟು ನೀಟಾಗಿ ಏನೂ ಡ್ಯಾಮೇಜ್ ಆಗದಿರೋ ಥರ ಕೆಲಸ ಮಾಡ್ತಾರೆ, ಸರ್ವಿಸ್ ಕೊಡ್ತಾರೆ ಅಂದ್ಕೊಂಡಿದ್ದೀನಿ. ಇದು ಫಸ್ಟ್ ಎಕ್ಸ್ಪೀರಿಯನ್ಸ್, ನೋಡೋಣ ಏನಾಗುತ್ತೆ ಅಂತ. ಇಲ್ಲಾಂದರೆ ಯಾವಾಗಲೂ ನಾನು ಒಂದು ಲೋಕಲ್ ಗೂಡ್ಸ್ ಕ್ಯಾರಿಯರ್ಗೆ ಹೇಳ್ತಾ ಇದ್ದೆ. ಇದು ಒಂದು ಹೊಸ ಎಕ್ಸ್ಪೀರಿಯನ್ಸನ್ನೇ.
ಗೂಡ್ಸ್ ಅಂದರೆ ಬಬಲ್ ರ್ಯಾಪ್ ಎಲ್ಲ ಮಾಡಿದ್ರೆ ಸೇಫ್ ಆಗಿರುತ್ತೆ ಟಿ ವಿ ಎಲ್ಲನೂ, ನಮಗೂ ಏನು ಯೋಚನೆ ಇರಲ್ಲ. ಹಾಗಾಗಿನೇ ಸ್ವಲ್ಪ ಹೆವಿ ಐಟಮ್ಸ್, ದಿವಾನು, ಆಮೇಲೆ ಕಿಂಗ್ ಸೈಜ್ ಕಾಟು ಇದೆಲ್ಲನೂ ಇದೆ, ಅದಕ್ಕೋಸ್ಕರನೇ. ಸೊ ಇಷ್ಟೆಲ್ಲ ನಡೀತಾ ಇದೆ. ನನ್ನ ವ್ಲಾಗ್ಗೆ ಖಂಡಿತವಾಗ್ಲೂ ನೀವು ಸಹ ಅಂದರೆ ಖಂಡಿತವಾಗ್ಲೂ ನೀವೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಆಮೇಲೆ ನಾನು ಮನೆ ತೊಗೊಂಡಿರೋದು ಅಂದರೆ ಮನೆ ಇವಾಗ ನಾನು ರೆಂಟಿಗೆ ಹೋಗ್ತಾ ಇರೋದು ಯೂಟ್ಯೂಬ್ ದುಡ್ಡಿಂದ ಅಂತೂ ಖಂಡಿತ ಇಲ್ಲ. ಯಾರಾದರೂ ಅನ್ ಎಲ್ಲ ಅಂದ್ಕೊಂಡಿರ್ತಾರೆ ಯೂಟ್ಯೂಬಿಂದ ದುಡ್ಡು ಬಂದಿದೆ ಏನೋ, ಯೂಟ್ಯೂಬಿಂದ ಪೇ ಯಾವುದು ಸ್ಯಾಲ್ರಿ ಪೇಮೆಂಟ್ ಯಾವುದೂ ಇಲ್ಲ. ಭಗವಂತ ದೇವರ ಆಶೀರ್ವಾದ ಇದೆ. ಅದರಿಂದ ನನಗೆ ಆ ದೇವರ ಆಶೀರ್ವಾದದಿಂದನೇ ನಾನು ಉಸಿರಾಡ್ತಾ ಇದ್ದೀನಿ ಅಂತಲೇ ಹೇಳಬೇಕು. ಅಷ್ಟು ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯೂಟ್ಯೂಬಿಂದ ಇವತ್ತುವರೆಗೂ ನಾನು ಒಂದು ರೂಪಾಯಿ ಹೇಗಿದೆ ಅಂತ ಕೂಡ ನೋಡಿಲ್ಲ, ಅದು ಅದ್ರ ಗೊತ್ತೇ ಇಲ್ಲ ನನಗೆ. ಫಸ್ಟ್ ಆಫ್ ಆಲ್ ನೀವೇ ಹೋಗಿ ನನ್ನ ಯೂಟ್ಯೂಬಲ್ಲಿ ನನ್ನ ಸಬ್ಸ್ಕ್ರೈಬರು, ವ್ಯೂಸು ಅದೆಲ್ಲ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆದರೆ ಒಂದು ಹೋಪ್ಸ್ ಇದೆ, ಆಗುತ್ತೆ ಬಿಡು, ಒಂದು ಮಾಡಬೇಕು, ಇನ್ನೂ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು, ಏನು ಸೆಟ್ಟಿಂಗ್ಸಲ್ಲಿ ಏನು ಸ್ಟ್ರಕ್ ಆಗಿದೆ ಅದನ್ನು ನೋಡಿ ಚೆಕ್ ಮಾಡಬೇಕು ಅನ್ನೋದೊಂದಿದೆ. ಅದು ಸ್ವಲ್ಪ ಎಲ್ಲ ಫ್ರೀ ಆದಮೇಲೆ ನಾನು ಅದನ್ನು ಮಾಡ್ತೀನಿ. ಯೂಟ್ಯೂಬಿಂದ ನನಗೆ ಯಾವ ಸ್ಯಾಲ್ರಿನೂ ಬಂದಿಲ್ಲ. ಎಲ್ಲರೂ ಯೂಟ್ಯೂಬರ್ಸು ಯೂಟ್ಯೂಬಿಂದ ಪೇಮೆಂಟ್ ಬಂದಮೇಲೆ ಎಷ್ಟೊಂದು ಅವ್ರ ಲೈಫ್ ಚೇಂಜ್ ಆಗುತ್ತೆ, ಮನೆ ತೊಗೊಳ್ತಾರೆ, ಸೈಟ್ ತೊಗೊಳ್ತಾರೆ, ಮನೆ ಕಟ್ಟಿಸ್ಕೊಳ್ತಾರೆ. ಬಟ್ ನನಗೆ ದೇವರ ಆಶೀರ್ವಾದ ಒಂದು ಇರೋದ್ರಿಂದನೇ ನಾನು ಒಂದು ಚೆನ್ನಾಗಿರೋ ಒಳ್ಳೆ ಬಾಡಿಗೆ ಮನೆ ಮಾಡ್ಕೊಂಡಿದ್ದೀನಿ, ಖುಷಿಯಾಗಿದ್ದೀನಿ ಅಂತ ಹೇಳ್ತೀನಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ.